ಶ್ರೀ ಸಂಗೀತ ಸಾಮ್ರಾಟ್ ಶ್ರೀ ಗುರು ಪುಟ್ಟರಾಜರು ಯಾವಾಗ ಹುಟ್ಟಿದರು, ಯಾವ ಊರಲ್ಲಿ ಹುಟ್ಟಿದರು ಮತ್ತು ಅವರ ತಂದೆ ತಾಯಿ ಯಾರು, ಅವರ ಹೆಸರು ಏನು ಹಾಗೂ ಅವರು ಯಾವ ಸಂಗೀತ ಕಲಿತರು, ಅವರ ಗುರುಗಳು ಯಾರು, ಇದನ್ನೆಲ್ಲವನ್ನೂ ತಿಳಿಯೋಣ ಬನ್ನಿರಿ. ಅದಕ್ಕಿಂತ ಮೊದಲು ನಮ್ಮ ಮನರಂಜನಾ ಪ್ರಪಂಚ ಚಾನಲಗೆ ಚಂದಾದಾರರಾಗಿ ನಾವು ಹಾಕುವ ಮುಂದಿನ ವಿಡಿಯೋ ಮೊದಲು ನಿಮಗೆ ಬರುತ್ತವೆ. ನಮಸ್ಕಾರ ಬಂಧುಗಳೇ. ಶ್ರೀ ಪಂಡಿತ ಪುಟ್ಟರಾಜ ಗವಾಯಿಗಳ ಜೀವನ ಚರಿತ್ರೆ. ಪುಟ್ಟರಾಜರು ಹುಟ್ಟಿದ್ದು ಮಾರ್ಚ್ ಮೂರು, ಹತ್ತೊಂಬತ್ತು ನೂರ ಹದಿನಾಲ್ಕು. ಅವರ ಜನನ ಆಗಿರುವ ಊರು ಹಾವೇರಿ ತಾಲ್ಲೂಕಿನ ದೇವಗಿರಿ ಎಂಬ ಗ್ರಾಮದಲ್ಲಿ. ತಂದೆ ರೇವಯ್ಯ ವೆಂಕಟಾಪುರ ಮಠ, ತಾಯಿಯ ಹೆಸರು ಸಿದ್ದಮ್ಮ ಮತ್ತು ಅವರ ತಂದೆ ತಾಯಿ ಅವರ ಹೆಸರು ಪುಟ್ಟಯ್ಯ ಎಂದು ನಾಮಕರಣ ಮಾಡಲಾಯಿತು. ಮತ್ತು ಅವರ ತಂದೆ ತಾಯಿ ತೀರಿಕೊಂಡ ನಂತರ ಅವರ ಸೋದರ ಮಾವನೇ ಅವರನ್ನು ನೋಡಿಕೊಂಡರು. ಅವರ ಹೆಸರು ಚಂದ್ರಶೇಖರಯ್ಯ ಅಂತ. ಅನಂತರ ಅವರ ಗುರುಗಳು ಪಂಚಾಕ್ಷರಿ ಗವಾಯಿಗಳು. ಇವರು ಕಲಿತದ್ದು ಸುತ್ತಲಿನ ಪಂಡಿತರಿಂದ ಸಂಗೀತ ಮತ್ತು ಸಂಗೀತವಾದ್ಯ ಹಾಗೂ ಕನ್ನಡ ವ್ಯಾಕರಣ ಸಂಸ್ಕೃತಿ ಕಲಿತರು. ಅದು ಯಾವ ಸಂಗೀತ ಎಂದರೆ ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಸಂಗೀತ ಕಲಿತರು. ಮತ್ತೆ ಪುಟ್ಟರಾಜ ಗುರುಗಳು ಉಪಯೋಗಿಸುತ್ತಿದ್ದ ವಾದ್ಯಗಳ ಯಾವುವು ಎಂದರೆ ತಬಲ, ಹಾರ್ಮೋನಿಯಂ, ಪಿಟೀಲು, ಸಾರಂಗಿ, ಶಹನಾಯಿ ಹಾಗೂ ವೀಣೆ ಮತ್ತು ಮಂಡೋಲಿಯಸ್. ಇನ್ನು ಬೇರೆ ಬೇರೆ ತರಹದ ವಾದ್ಯಗಳನ್ನು ಅವರು ಬಳಸುತ್ತಿದ್ದರು. ಆಶ್ರಮದ ಅಭಿವೃದ್ಧಿ ಅಂಧ ಅನಾಥರ ಕಾಳಜಿ ವಹಿಸುತ್ತಿದ್ದರು. ಅಂಧ ಅನಾಥರು ಎಂದರೆ ಇವರಿಗೆ ಪಂಚಪ್ರಾಣ. ಕಾಯಕವೇ ಕೈಲಾಸ ಎನ್ನುವರು. ಅಂಧ ಅನಾಥರಿಗಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಸಂಗೀತ ಜ್ಞಾನ ಕೊಟ್ಟವರು, ಸಂಗೀತ ದಾನ ಮಾಡಿದವರು. ಯಾವ ಜಾತಿ ಮತ ನೋಡದೆ ಸಂಗೀತ ಕರುಣಿಸಿದರು. ಇಷ್ಟೇ ಅಲ್ಲದೆ ಅವರು ಮೂವತ್ತನಾಲ್ಕು ನಾಟಕಗಳನ್ನು ಬರೆದವರು. ನಮ್ಮ ಸಂಗೀತ ಸಾಮ್ರಾಟ್ ಗುರುಗಳಿಗೆ ಯಾವ ಯಾವ ಪ್ರಶಸ್ತಿ ಪುರಸ್ಕಾರಗಳು ಆದವು, ಅವು ಯಾವಾಗ ಆದವು, ಮೂರು ಯಾವಾಗ ಎಂದರೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತ ಐದರಲ್ಲಿ ಕರ್ನಾಟಕ ವಿವಿ ಗೌರವ ಡಾಕ್ಟರೇಟ್ ಹಾಗೂ ಎರಡು ಸಾವಿರದ ಎರಡರಲ್ಲಿ ಬಸವ ಶ್ರೀ ಪ್ರಶಸ್ತಿ.
ಇನ್ನೂ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಿಕ್ಕಿವೆ. ಇನ್ನು ಅವರು ಲಿಂಗೈಕ್ಯ ಆಗಿದ್ದು ಯಾವಾಗ ಎಂದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಹತ್ತರಲ್ಲಿ ಮೂರು ಮತ್ತೆ ಅವರ ಅಂತಿಮ ಸಂಸ್ಕಾರ ಹದಿನೆಂಟು ಒಂಬತ್ತು ಎರಡು ಸಾವಿರದ ಹತ್ತರಲ್ಲಿ. ಈ ವಿಡಿಯೋ ಹಾಗೂ ಪುಟ್ಟರಾಜ ಗುರುಗಳ ಜೀವನ ಚರಿತ್ರೆ ನಿಮಗೆ ಇಷ್ಟವಾದರೆ ನಮ್ಮ ಮನರಂಜನಾ ಪ್ರಪಂಚ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳುಹಿಸಿ ಹಾಗೂ ನಮ್ಮ ಚಾನಲಗೆ ಚಂದಾದಾರರಾಗಿ. ಧನ್ಯವಾದಗಳು ಬಂಧುಗಳೇ.